ಎಲ್ಲಿದ್ದಿ ಕಾಣವಲ್ಲಿಲ್ಲ?
ಏನಾತ್ ಮಗನ, ಹಿಂಗ್ಯಾಕ್ ಓಡಿ ಬರಾಕತ್ತಿ?
ಅವ್ವ, ನಿಂಗ್ ಗೊತ್ತಿಲ್ಲ?
ಇಲ್ ಮಗನ.
ಇವತ್ ನಂದ ಟೆಂತ್ ರಿಸಲ್ಟ್ ಬಂದೈತಿ, ನಾ ಫಸ್ಟ್ ಕ್ಲಾಸ್ ಒಳಗ್ ಪಾಸ್ ಆಗಿದ್ದೀನ.
ಹೌದು ಮಗನ, ನಿಮ್ಮ ಅಪ್ಪನಿದ್ರ ಬಾ ಖುಷಿ ಪಡ್ತಿದ್ ಮಗನ.
ಹೌದು, ಅಪ್ಪ ಇದ್ದಿದ್ರೆ ಏನೋ ಖುಷಿ ಪಡ್ತಿದ್ದ. ಕರೆ ಅಪ್ಪನ್ ಕಳ್ಕೊಂಡವ್ ಈಗ ನಾವ. ಕರೆ ಮುಂದ್ ಓದ್ಬೇಕಂದ್ರ ನಂಗ್ ಬಾಳ ರೊಕ್ಕ ಬೇಕಾಗ್ತಾವ ಮಮ್ಮಿ.
ನೀನ್ ಚಿಂತಿ ಮಾಡ್ಬೇಡಪ್ಪ, ಚಂದ ಕಾಲೇಜ್ ಕಲ್ತ್ರ ಸಾಕ. ನಂಗಡೆ ಈಗ ಕಿವ್ಯಾನು ಅದಾವ, ಒಂದ್ ಮಾರ್ಕೊಂತ ನಿಂಗ್ ರೊಕ್ಕ ಕೊಡ್ತೇನ್ ಮಗನ.
ಹಾ.
ಸನ್ನಿವೇಶ.
ಅಪ್ಪ, ಆ ಹಳ್ಳಿಯಿಂದ ಈ ಪಟ್ಟಣಕ್ಕೆ ಬರೋ ಮಟ ಸಾಕಾಗೋತ್. ನಮ್ಮ ಅವ್ವ ನನ್ನ ಸಲುವಾಗಿ ಅಷ್ಟ್ ಕಷ್ಟಪಟ್ಟ ಕಿವ್ಯಾನು ಹೂವ ಮಾರ್ಕಾಸ ನನ್ನ ಇಲ್ಲಿ ಕಳ್ಸಿದ. ನಾ ಚೆನ್ನಾಗಿ ಓದ್ಕಾಸ ಸರ್ಕಾರಿ ನೌಕರಿ ಹಿಡಿಬೇಕು.
ಸ್ನೇಹಿತರಾಗುವ ಸನ್ನಿವೇಶ.
ನಿನ್ ಹೆಸರೇನು?
ನನ್ನ ಹೆಸರ ಬಾಳೇಶ್. ನಿನ್ನ ಹೆಸರ?
ನನ್ನ ಹೆಸರು
ನಿನ್ನ ಹೆಸರ?
ನನ್ನ ಹೆಸರು ಮಂಜು.
ಇಲ್ಲೇ ಇರ್ತೀರಿ?
ಹಾ, ಇಲ್ಲೇ ಇರ್ತೇವೆ. ನೀ ಎಲ್ಲಿಂದ ಬಂದಿ?
ನಾ ಹಳ್ಳಿಯಿಂದ ಬಂದೇನಿ.
ಆಯ್ತು.
ಅಂತರ.
ಬಾಳ್ಯ, ಏನ್ ಮಾಡತ್ತೀರೋ?
ಏನಿಲ್ರು, ಓದ್ಕೊಳತನ. ಎಕ್ಸಾಮ್ ಹತ್ರ ಬರತಾವಲ್ಲ, ಬರ್ರಿ ಓದ್ಕೊಳ್ಳೋನ್ರಿ.
ಓದ್ಯಾರು ಮುಂದಾಗಿದಾರು, ನಾವು ಪಿಕ್ಚರ್.
ಬಾಲೆ ಪಿಕ್ಚರ್ ನೋಡಿ ಬಂದ್ ಕಾಸು ಓದ್ಕೊಂಡ್ರ ಆತು.
ಇಲ್ಲಪ್ಪ, ನಾ ಬರೋದಿಲ್ಲ, ಎಕ್ಸಾಮ್ ಹತ್ರ ಬರತಾವ.
ಯಾರು ಓದಿ ಮುಂದಾಗಿಲ್ಲ, ಬಾ ಹೋಗೋಣ ಪಿಕ್ಚರ್ ನೋಡಕ್. ಬರ್ರೋ ಬಾರೋ ಬಾರೋ.
ಬಾರೋ.
ಸಿನಿಮಾ ನೋಡಿ ಹಾಸ್ಟೆಲ್ಗೆ ಬರುವ ಸನ್ನಿ.
ಬ್ಯಾಡ ಅಂದ್ರು ಸಿನಿಮಾ ನೋಡಕ್ ನನ್ನ ಕರ್ಕೊಂಡ್ ಹೋಗಿದ್ದೀರಿ. ಈಗ ಅಭ್ಯಾಸ ಮಾಡೋಣ ಬರ್ರಿ ಎಲ್ಲಾರು.
ಅಭ್ಯಾಸ ಏನ್ ಮಾಡ್ತಿ? ನಿಮ್ಗೊಂದ್ ಮಜಾ ತೋರಿಸ್ತೇನ್ ಬಾ.
ಏನ ಮಜಾ? ನಾ ಬರೋದಿಲ್ಲಪ್ಪ, ನಾ ಓದ್ಕೋಬೇಕು.
ಬಾರಲೆ ಮಂಜ, ಇನ್ನೊಂದ್ ಮಜಾ ತೋರಿಸ್ತಾನಂತ ನೋಡಿ ಬಂದ್ ಓದ್ಕೊಂಡ್ರ ಆತು.
ಇಲ್ಲಪ್ಪ, ನಾ ಬರೋದಿಲ್ಲ, ಓದ್ಕೋತೇನೆ.
ಎಷ್ಟರ ಸೋಗ್ ಮಾಡ್ತೀರೋ, ಬಾ ಹೋಗೋಣ.
ಎಲ್ಲಿ ಕರ್ಕೊಂಡು ಹೋದಿ ಹೇಳು.
ಇಲ್ಲಿ ಬಾ, ಆಮೇಲೆ ಹೋಗಿ ಹೇಳ್ತೈತಿ.
ದುಶ್ಚಟಗಳಿಗೆ ಒಳಗಾಗುವ ಸನ್ನಿವೇಶ.
ಬೀರ್ ತೊಗೊಂಬರ್ರಿ ಮೂರ್. ಕುಡುದ್ ನೋಡೋ ಹೆಂಗೈತಿ, ಕುಡುದ್ ನೋಡೋ ಹೆಂಗೈತಿ.
ಲೇ, ಇದು ಸರಿ ಬ್ಯಾಡ್ಲಿರೋ, ಸರಿ ಸಿಂಧಿ ಎಲ್ಲ ಕುಡಿಬಾರ್ದ.
ಒಂದಿಟ್ ಕುಡಿದ್ರೆ ಏನಾಗಂಗಿಲ್ಲ, ಕುಡೀರೋ.
ಏ ಇಲ್ಲಪ್ಪ, ನನ್ ಸಲುವಾಗಿ ನಮ್ಮ ಅವ್ವ ಕಿವ್ಯಾನು ಮಾರ್ಕ ಸಣ್ಣ ಓದಾ ಕಲ್ಸಿದಾಳ. ನಾ ಆಕಿನ ಮುಂದ್ ಸರ್ಕಾರಿ ನೌಕರಿ ಹಿಡಿದನ ಚೆನ್ನಾಗಿ ನೋಡ್ಕೋಬೇಕು ನಮ್ಮ ಅವ್ವ. ನಾ ಕುಡಿಯಲ್ಲಪ್ಪ, ಹೋಗ್ಲೇ ಇಲ್ಲಿ ಕರ್ಕೊಂಬರ್ತಾನ, ಗೊತ್ತಾಗಿಲ್ಲ, ಹೋಗ್ತಾನ.
ಏ, ಇಲ್ಲಿ ಕುಂಡ್ರೋ, ಸ್ವಲ್ಪ ಕುಡುದ್ರ ಏನಾಗೋಲ್ಲ.
ಇಲ್ಲಪ್ಪ, ನಾ ಬರೋದಿಲ್ಲ.
ನಮ್ಮಪ್ಪ ಅವನು ಓದಾಕ ಕಳ್ಸಿದಾರ, ಒಂದಿಟ್ ಕುಡಿ, ಏನಾಗೋದಿಲ್ಲ. ಹಿಡ್ಕೊಲೆ ಮಂಜ, ಹತ್ತಿ ಕಿಡಿ ಹಾಕು ನಾವು.
ಏ ಬ್ಯಾಡ್ ರೋಲ, ಇದೆಲ್ಲ ಕುಡಿಯೋದಿಲ್ಲ. ಏ ಮಂಜೆ, ಬ್ಯಾಡ ನನಗ. ರಮ್ಯ, ಕುಡ್ಸಾಕ್ ಹೋಗ್ಬೇಡ, ಬ್ಯಾಡ ರಮ್ಯ. ಇಲ್ಲಿ ನೋಡ, ಏನ್ ಹೇಳತ್ತಾನ. ಅಬ್ಬಾ, ಏನ್ ಲೇ ಇದು ಹಿಂಗ್ ಒಗ್ರ ಒಗ್ರಗತಿ ಹತ್ತಾತೈತಿ.
ಉಪ್ಪಿನಕಾಯಿ ತಿನ್ನಲೇ.
ಓಲೆ ಇನ್ನೊಂದ್ ಪೆಗ್ ಹಾಕು.
ಬಾ, ಏನೋ ಮರ್ತಂಗ್ ಮರ್ತಂಗ್ ಅನ್ಸಾಯ್ತು ನೋಡ್ಲೆ.
ನಾವು ಕಷ್ಟ ಮರಿಬೇಕಂತ ಹೇಳಿನ ಇಲ್ಲಿ ಬಂದು ಕುಡಿತವಲೆ ದಿನ.
ಹೆಂಗೈತ್ ಮಜಾ?
ಮಸ್ತ್ ಮಜಾ ಬರ ಐತ್ಲೆ, ಸ್ವರ್ಗಕ್ ಮೂರಾಗ ಏನ್ ನೋಡ್ಲೆ.
ಮಂಜ, ಇಂಜೆಕ್ಷನ್ ಕೊಡು.
ಏ, ಏನ್ ಆರಾಮಿಲ್ಲ ನೋನಿಂಗ?
ಏ ಆರಾಮಾಯ್ತು. ಇದು ಡ್ರಗ್ಸ್ ಇಂಜೆಕ್ಷನ್, ಡ್ರಗ್ಸ್ ಇಂಜೆಕ್ಷನ್ ಇದ ತೋರೋ ರಾಮ್ಯ.
ಮತ್ತೆ ಯಾಕೆ ಇಂಜೆಕ್ಷನ್ ಮಾಡ್ಕೊಳತ್ತೀಯ? ಏ, ನನ್ಗೇನ್ ಆಗಿಲ್ಲಪ್ಪ, ನಂಗೆ ಚಲೋನ ಅದ, ನಮ್ಗೆ ಏನ್ ಬ್ಯಾಡ.
ಏನಾಗೋಲ್ ಕೊಡು ಹಚ್ಚುಲೆ.
ಮಾಡ್ಕೋರೋ.
ಹಾ,
ಏ ಮಗ ಮಗ ಸಿಗರೇಟ್ ತೆಗಿರೋ.
ಏನ್ ತೆಗಿಯತಿಲ್ಲಿ? ಇಲ್ಲೇ ಐತ್ ನೋಡ್.
ಮಂಜ, ಹಚ್ಚಲೇ ಇದನ್ನ.
ಎಟ್ಟ ಅಳಗ್ಯಾಡತ್ತೀರೋಲೆ?
ನೀನ ಅಳಿಗಾಡತ್ತಿರಲೇ, ನನ್ ಮೇಲೆ ಹಾಕ.
ಏ, ಇಬ್ರು ಅಳ್ಗೇಡತ್ತಿರ ಮಕ್ಕಳ್ರೆ. ಏನಲ್ಲಿ? ಹಾ, ಕೊಡಲೇ ಇಲ್ಲ ನಂಗಾಟ. ಪಾಪಲೇ, ಈಗ ರೇಟ್ ಮಾಡತ್ತಾರ ಪಾಪ.
ಮಂಜ, ಇದನ್ ಕೊಡು. ತಗೋರ, ಇದನ್ನಟ ಹಾಕು.
ಏನ್ಲೇ ಇದು, ಉಪ್ಪು ಉಪ್ಪು ಕತೆ ಐತಿ?
ವಾಸನೆ ನೋಡಲೇ, ಗೊತ್ತಾಕೈತಿ.
ಕೊಡಲೆ.
ಹೆಂಗ್ ಜಗ್ಗೋದ್ಲೆ ವಾಸನೆ ಇದನ್ನ? ಏನ್ಲೇ, ಇಟ್ಟು ಮಜಾ ಬರತೈತಿ?
ಹಾ, ತಗೋಲೆ ಗುಟ್ಕ.
ಕೆಲವು ದಿನಗಳು ಹೀಗೆ ಮುಂದುವರಿಯುತ್ತವೆ.
ಏ ತೆಗಿರೋ ಬಾಟಲ್ ಕೊಡ್ಲಿ ಇಲ್ಲಿ.
ಏನೋ ಬಾಳೆ ತೆಗ್ಯಾಕ ಕುಡಿಲ್ ಕುಡಿಲ್ ಅಂತ ಹೇಳಿ ಈಗ ನೀನ ಬಾಟಲ್ ಓಪನ್ ಮಾಡ.
ಏನ್ಲೇ, ಗೊತ್ತೇ ಇರಕ್ಕಿಲ್ಲ ನನಗ ಇಷ್ಟು ಮಜಾ ಬರತ್ತೆ ಅಂತ ಹೇಳಿ.
ಹ್ಮ್ ಫುಲ್ ಮಜಾ ಬರ್ತೈತ್ ಕುಡಿ. ಇದೊಂದ್ ಪೆಗ್ ಕುಡಿಯೋನ್ ಬರ್ರಿ.
ಹಾಕ್ಲೆ ಮಂಜ ಇದನ್ನ, ತುಂಬ ಇಲ್ಲಿ ತುಂಬ, ನಾ ಬಿಸ್ತನ್ ಕೊಡ್ರಲೇ.
ಬಿಚ್ಚೋಲೆ.
ತಗೋಲೆ ಮಜಾ ತಗೋರಮ್ಮೆ. ಎಷ್ಟು ಕುಡಿದ್ರು ಆಗಲಂಗತೆ ಮಜಾನ ಬರ್ಬೋದು ನೋಡು. ಡ್ರೆಸ್ ಕೊಡು. ಅಪ್ಪ. ಓ.
ನೆಮ್ಮದಿಯಾಗಿ ಮಕ್ಕೊಳಕರ ಬಿಡು.
ಏ ಹೊಟ್ಟೆಗೆ ತ್ರಾಸ ಆಗೈತು. ಏ ರಮ್ಯಾ, ಏ ಮಂಜ ಹೇಳು, ಸಾಯ್ತನ್ರು ಪಕ್ಕ. ಓ ಹೊಟ್ಟೆ ತ್ರಾಸ. ಓ
ಏ ಬಾಳ್ಯ,
ಹೇಳು, ನಕರ ಮಾಡ್ಬೇಡ ಹೇಳು.
ಏ ಬಾಳ್ಯ, ಬಾಳ್ಯ,
ಸತ್ತನ್ಲೇ ಇವ. ಏನ್ ಮಾಡೋದ ಈಗ? ಅವ್ರ ಅವ್ವಾಗ ಏನ್ ಹೇಳೋದ್ ನಾವ?
ಮಗನ ಸಾವಿನ ಸುದ್ದಿ ಕೇಳಿ ತಾಯಿ ಬರುವ ದೃಶ್ಯ.
ಮಗನ ಮಗನ ಏನಾತೋ ಮಗನ, ಹಿಂಗ್ಯಾಕ್ ಮಕ್ಕೊಂಡಿರೋ? ಹೇಳೋ ಮಗನ, ನೀ ಸಾಹೇಬಾಯ್ ಮನಿ ಬರ್ತೇನೆ ಅನ್ಕೊಂಡಿನ್, ಹೆಣಾಯಿ ಬಂದಲ್ಲೋ ಮಗನ, ಹೇಳು ಮಗನ, ಹೇಳು ಮಗನ, ಹೇಳು. ನಿಮ್ಮ ಅಪ್ಪ ಇದ್ದೀರ ನಮ್ಮನ್ನ ಒಬ್ಬನ ಮಾಡಿ ಹೋದ, ನಿಮ್ಮ ಅಪ್ಪ ಇದ್ದೀರ ಚಲೋ ಆಗ್ತಿತ್, ನಾನು ಒಬ್ಬಕಿನ ಮಾಡಿ ಹೋಗ್ಬೇಡ. ಹೇಳು ಮಗನ, ಮ್ಯಾಗ ಹೇಳು.
ನಾವು ಸಾಯೋದಂತ ಏನ್ ಗ್ಯಾರಂಟಿ?
ಹೌದ್ಲೆ, ಇದಕ್ ಪರಿಹಾರ ಹುಡುಕ್ಲೇಬೇಕು. ಇದಕ್ ಪರಿಹಾರ ಏನೈತಿ?
ಐ ಪರಿಹಾರ ಐತಿ. ನಾವ್ ನಿಮ್ ನಾ ನಿಮ್ನ ಒಂದ್ ಕಡೆ ಕರ್ಕೊಂಡ್ ಹೋಗ್ತೇನ್ ಬರ್ರಿ.
ಕರ್ಕೊಂಡ್ ಬಂದಿರಿ ನೀವ?
ಇದ ನಶಾ ಮುಕ್ತ ಕೇಂದ್ರ ಐತಿ. ನೀವು ಕುಡಿತಿದ್ ಚಟ ಮತ್ತ ಡ್ರಗ್ಸ್, ಸಿಗರೇಟ್ ಸೇರುದು ಇದನ್ನೆಲ್ಲಾ ಬಿಡಿಸು ಉದ್ದೇಶ ಈ ನಮ್ ನಶಾ ಮುಕ್ತ ಕೇಂದ್ರದಾಗೈತಿ.
ಹೌದ್ರಿ, ಆಯ್ತ್ ತಗೋರಿ.
ಸರ್ಕಾರ ಎಲ್ಲಾ ಸಾರ್ವಜನಿಕ ಹಾಗೂ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಈ ನಶಾ ಮುಕ್ತ ಕೇಂದ್ರ ಈ ನಶಾ ಮುಕ್ತ ಕೇಂದ್ರವನ್ನ ಮಾಡೈತಿ. ನಿಮಗ ಗುಳ್ಗಿ ಔಷಧ ಕೊಡುವುದರ ಜೊತೆಗೆ ವಿವಿಧ ಚಟುವಟಿಕೆಗಳಲ್ಲಿ ತೊಡಗಿಸಿ ನಿಯಮಿತ ಯೋಗ, ಪ್ರಾಣಾಯಾಮ ಮುಂತಾದವು ಮುಂತಾದವುಗಳಿಂದ ನಿಮ್ಮ ಮನಸ್ಸನ್ನು ಈ ದುಶ್ಚಟಗಳಿಂದ ಹೊರ ನಿಮ್ಮನ್ನ ಇಲ್ಲೇ ಅಡ್ಮಿಟ್ ಮಾಡ್ಕೋತಾವ.
ಹ್ಞೂ, ಆಯ್ತು ತಗೋರಿ, ಮಾಡ್ಕೋರಿ.
ಮಾಡ್ತಾನ ಹಂಗ ಮಾಡ್ರಿ. ಚಿನ್ಮುದ್ರೆಯಲ್ಲಿ ಕೂತ್ಕೋರಿ.
ಚಿನ್ಮುದ್ರೆ ಅಂದ್ರೆ ಹೆಂಗ್ ಕುತ್ಕೋದ್ರಿ?
ಈ ರೀತಿಯಾಗಿ ಕುತ್ಕೋರಿ. ಈ ರೀತಿಯಾಗಿ ಕುತ್ಕೋರಿ. ನಾ ಹೆಂಗ್ ಮಾಡ್ತೇನೆ ಹಂಗ್ ಮಾಡ್ರಿ. ನಿಮ್ಮ ನಿಮ್ಮ ಬಲಗೈ ಹೆಬ್ ನಿಮ್ಮ ಬಲಗೈ ಹೆಬ್ಬೆರಳನ್ನ ನಿಮ್ಮ ಬಲ ಮೂಗಿನ ಹೊರಳೆಯ ಮೇಲೆ ಇಟ್ಕೊಳ್ಳಿ. ಎಡ ಎಡಗಡೆಯ ಹೊರಳಿನಿಂದ ಉಸ್- ಉಸಿರನ್ನು ನಿಧಾನವಾಗಿ ತೆಗೆದುಕೊಳ್ಳಿ. ನಿಧಾನವಾಗಿ ನಿಧಾನವಾಗಿ ಹೊರಗಡೆ ಬಿಡ್ರಿ. ಇದ ಸೇಮನ ಈ ಕಡೆ ಮಾಡ್ರಿ. ಹೇಳಿ. ಇನ್ನ ಮಾತ್ರೆ ಕೊಡ್ತೇನೆ ಬರ್ರಿ. ಮಾತ್ರೆ ತಗೋ.
ಇರಾಕ್ ಆಗ್ವತ್ರಿ, ಏನ್ ಮಾಡೋದೀಗ?
ಇಲ್ಲ, ಈಗ ಒಂದೇ ದಿವಸ ಅಂತ ಹೇಳಿ ನಿಮಗ್ ಹಂಗ ಆಕೇತಿ. ನಿಧಾನವಾಗಿ ನೀವ ಹೊಂದ್ಕೋತಾರ ಇದಕ್ಕ. ನಾ ಕೊಡುವ ಔಷಧ ಗುಳಿಗೆ ನೀವು ತಗೊಂಡ್ರಿ ಅಂದ್ರ ನಿಧಾನವಾಗಿ ಒಳ್ಳೆಯವರಾಗಿ ಪರಿವರ್ತನೆ ಆಗ್ತಾರಿ. ದುಶ್ಚಟಗಳಿಂದ ದೂರ ಆಗ್ತಾರಿ ನೀವು.
ಕಾಲೇಜಿಗೆ ಹೋಗೋಣ ಸಾಕು. ಇದು ಲೆಕ್ಕ ಹೆಂಗ್ ಸಾಲ್ವ್ ಮಾಡೋದು?
ಇಲ್ಲಿ ಎರಡ, ಇಲ್ಲಿ ಮೂರ್ ಹಾಕು, ಇಲ್ಲಿ ಬರ್ತೈತಿ.
ಹ್ಮ್, ಬಂತ್ ತಗೋ.
ಕರೆಕ್ಟ್ ಐತಿ ನೋಡ್ಕೋ.
ಹಾ ಹಾ, ಬರಾಬರ್ ಐತಿ.
ಎಲೆ ಮಂಜ, ಇನ್ನು ನಾವ್ ಏನ್ ಮಾಡೋನು? ನಮ್ ಫ್ರೆಂಡ್ಸ್ ಯಾರ್ಯಾರು ಕುಡಿಯತ್ತಾರ ಅವ್ರನ್ನೂ ನಶಾ ಮುಕ್ತ ಕೇಂದ್ರ ಕರ್ಕೊಂಡ್ ಹೋಗಿ ಅವ್ರನ್ನೂ ಹುಷಾರ್ ಮಾಡೋಣ.
ಹಾ, ಮಾಡೋಣ.
ನೋಡ್ರಿ, ನೀವ್ ಯಾರು ಮೊದಲೇ ಮಾತ ಸರಾಯಿ, ಸೇಂದಿ, ಗುಟ್ಕಾ, ತಂಬಾಕು, ಬೀಡಿ, ಸಿಗರೇಟು, ಅಫೀಮು, ಗಾಂಜಾ ಮುಂತಾದ ಡ್ರಗ್ಸ್ಗಳನ್ನು ಸೇವಿಸಲೇಬೇಡಿ. ಒಂದು ವೇಳೆ ಯಾರಾದ್ರೂ ನಿಮಗ್ ಪರಿಚಯ ಇದ್ದವರು, ನಿಮ್ಮ ಅಕ್ಕಪಕ್ಕದವರು ಇಂತಹ ದುಶ್ಚಟಗಳಿಗೆ ಬಲಿಯಾಗಿದ್ರ ಅವರನ್ನ ನಶಾಮುಕ್ತ ಕೇಂದ್ರಗಳಿಗೆ ಮನವೊಲಿಸಿ ಕರ್ಕೊಂಬರ್ರಿ.
ನಮ್ಮ ದೇಶದ
ನಮ್ಮ ದೇಶದ ಯಾ- ಯುವ ಪೀಳಿಗೆಯನ್ನು ದುಶ್ಚಟಗಳಿಂದ ರಕ್ಷಿಸೋಣ.
ಬಲಾಢ್ಯ ರಾಷ್ಟ್ರ
ಬಲಾಢ್ಯ ರ- ಯುವ ರಾಷ್ಟ್ರವನ್ನು ನಿರ್ಮಿಸೋಣ. ನಶಾಮುಕ್ತ ಭಾರತವನ್ನಾಗಿ ಮಾಡೋಣ.
ನಶಾಮುಕ್ತ ಭಾರತವನ್ನು ಮಾಡೋಣ.
ಜೈ ಹಿಂದ್, ಜೈ ಭಾರತ್.